ನಮಸ್ಕಾರ, ನಮ್ಮ ಚಾನಲ್ಗೆ ಮತ್ತೆ ಸ್ವಾಗತ. ಇಂದು ನಾವು ಮಾನವನ ದೇಹದ ಅತ್ಯಂತ ಅದ್ಭುತ ಹಾಗೂ ರಹಸ್ಯಮಯವಾದಂಥ ಅಂಗವಾದಂಥ ಮೆದುಳಿನ ಬಗ್ಗೆ ಮಾತಾಡೋಣ. ಇಂದು ನಿಮಗೆ ಆಶ್ಚರ್ಯ ಮೂಡಿಸುವಂಥ ಇಪ್ಪತ್ತು ಅದ್ಭುತ ಸಂಗತಿಗಳನ್ನು ನಾನು ತಿಳಿಸಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಬನ್ನಿ ಪ್ರಾರಂಭಿಸೋಣ. ಫ್ಯಾಕ್ಟ್ ನಂಬರ್ ಒನ್, ನಮ್ಮ ಮೆದುಳಿನ ತೂಕ ಸುಮಾರು ಒಂದು ಕೆ ಜಿ ಮುನ್ನೂರು ಗ್ರಾಮ್ನಿಂದ ಒಂದು ಕೆ ಜಿ ನಾನ್ನೂರು ಗ್ರಾಮ್ನಷ್ಟು ಇರುತ್ತೆ. ಅಂದರೆ ಒಂದು ಸಣ್ಣ ಅನಾನಸ್ ಹಣ್ಣಿನ ತೂಕದಷ್ಟು. ಸಾಮಾನ್ಯವಾಗಿ ಗಂಡು ಮಕ್ಕಳಲ್ಲಿ ಜಾಸ್ತಿ ತೂಕ ಇರುತ್ತೋ ಅಥವಾ ಹೆಣ್ಮಕ್ಳಲ್ಲಿ ಆ ಮೆದುಳಿನ ತೂಕ ಜಾಸ್ತಿ ಇರುತ್ತೋ ಅಂತ ನೋಡಿದ್ರೆ, ಗಂಡು ಮಕ್ಕಳ ಮೆದುಳಿನ ತೂಕ ಒಂದು ಕೆ ಜಿ ನಾನ್ನೂರು ಗ್ರಾಮ್ನಷ್ಟು ಬಂದರೆ, ಹೆಣ್ಣು ಮಕ್ಕಳ ಮೆದುಳಿನ ತೂಕ ಸುಮಾರು ಒಂದು ಕೆ ಜಿ ಮುನ್ನೂರರಿಂದ ಒಂದು ಕೆ ಜಿ ಮುನ್ನೂರೈವತ್ತು ಗ್ರಾಮ್ನಷ್ಟು ಬರ್ತದೆ. ಫ್ಯಾಕ್ಟ್ ನಂಬರ್ ಎರಡು, ನಮ್ಮ ಮೆದುಳು ನಮ್ಮ ದೇಹದ ಎರಡು ಪರ್ಸೆಂಟ್ ಮಾತ್ರ ತೂಕವನ್ನು ಹೊಂದಿದ್ರೂ ಕೂಡ ಅದು ನಮ್ಮ ದೇಹದ ಶಕ್ತಿಯ ಇಪ್ಪತ್ತು ಪರ್ಸೆಂಟಷ್ಟು ಶಕ್ತಿಯನ್ನು ಬಳಕೆ ಮಾಡುತ್ತೆ. ರಕ್ತದಲ್ಲಿರುವಂಥ ಗ್ಲೂಕೋಸ್ ಇರ್ಬೋದು, ಹಾಗೆ ಆಮ್ಲಜನಕ ಇರ್ಬೋದು, ಅದನ್ನು ಸುಮಾರು ಇಪ್ಪತ್ತೇಳು ಪರ್ಸೆಂಟಷ್ಟು ಬಳಕೆಯನ್ನು ಮಾಡುತ್ತೆ. ಫ್ಯಾಕ್ಟ್ ನಂಬರ್ ಮೂರು, ನಮ್ಮ ಮೆದುಳಿನಲ್ಲಿ ಸುಮಾರು ಎಂಬತ್ತಾರು ಬಿಲಿಯನ್ ನ್ಯೂರಾನ್ಗಳು ಇರ್ತವೆ. ಅಂದರೆ ನರಕೋಶಗಳು ಸುಮಾರು ಎಂಬತ್ತಾರು ಬಿಲಿಯನ್ ಅಂದರೆ ಎಂಟು ಸಾವಿರದ ಆರುನೂರು ಕೋಟಿಗಳಷ್ಟು ನ್ಯೂರಾನ್ಗಳು ನಮ್ಮ ಮೆದುಳಿನಲ್ಲಿ ಇರ್ತವೆ. ಇದು ನಮ್ಮ ಆಕಾಶಗಂಗೆ ಅಂದರೆ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲಿರುವಂಥ ಒಟ್ಟು ನಕ್ಷತ್ರಗಳಿಗಿಂತ ಹೆಚ್ಚು ಅನ್ನೋದನ್ನು ನಾವು ನೋಡ್ಬೋದು. ಫ್ಯಾಕ್ಟ್ ನಂಬರ್ ನಾಲ್ಕು, ಈ ನ್ಯೂರಾನ್ಗಳು ಸಂದೇಶವನ್ನು ಸುಮಾರು ನಾನ್ನೂರು ಕಿಲೋಮೀಟರ್ ವೇಗದಲ್ಲಿ ಕಳಿಸ್ತವೆ. ಒಂದು ಗಂಟೆಗೆ ನಾನ್ನೂರು ಕಿಲೋಮೀಟ್ರು ಅಂದರೆ ಕಾರ್ಗಿಂತ ವೇಗವಾಗುತ್ತೆ. ಅಷ್ಟು ಫಾಸ್ಟಾಗಿ ಸಂದೇಶಗಳನ್ನು ನಮ್ಮ ನ್ಯೂರಾನ್ಗಳು ಒಂದು ನ್ಯೂರಾನ್ನಿಂದ ಇನ್ನೊಂದು ನ್ಯೂರಾನ್ಗೆ ಕಳಿಸ್ತಾ ಹೋಗುತ್ತೆ. ಫ್ಯಾಕ್ಟ್ ನಂಬರ್ ಐದು, ನಮ್ಮ ಮೆದುಳು ಸುಮಾರು ಇಪ್ಪತ್ತು ವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದಿಸುತ್ತೆ. ಅದು ಒಂದು ಚಿಕ್ಕ ಬಲ್ಬ್ ಬೆಳಗಿಸೋದಕ್ಕೆ ಸಾಕು. ಅಂದರೆ ಏನಾದರೂ ಒಂದು ಸಂದೇಶವನ್ನು ಕಳಿಸೋದಕ್ಕೆ ಸುಮಾರು ವಿದ್ಯುತ್ತನ್ನು ಉತ್ಪಾದನೆ ಮಾಡುತ್ತೆ ಸ್ವಲ್ಪ ಪ್ರಮಾಣದಲ್ಲಿ, ಅಂದರೆ ಸುಮಾರು ಇಪ್ಪತ್ತು ವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡುತ್ತೆ. ಫ್ಯಾಕ್ಟ್ ನಂಬರ್ ಆರು, ಯಾರ ಇಬ್ಬರ ವ್ಯಕ್ತಿಗಳ ಮೆದುಳು ಕೂಡ ಒಂದೇ ರೀತಿಯಾಗಿ ರಚನೆ ಆಗಿರೋದಿಲ್ಲ, ಸ್ವಲ್ಪ ಸ್ವಲ್ಪ ಭಿನ್ನತೆ ಇರುತ್ತೆ. ಉದಾಹರಣೆಗೆ ಒಬ್ಬ ಐಡೆಂಟಿಕಲ್ ಟ್ವಿನ್ಸ್ ಅಂದರೂ ಕೂಡ, ಸದ್ರೂಪಿ ಅವಳಿಗಳು ಕೂಡ ಅಂದರೂ ಕೂಡ ಅವರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಮೆದುಳಿನ ರಚನೆಯಲ್ಲಿ ಬದಲಾವಣೆಗಳನ್ನು ನಾವು ನೋಡ್ಬೋದು. ಫ್ಯಾಕ್ಟ್ ನಂಬರ್ ಏಳು, ಮೆದುಳು ನೋವನ್ನು ಅನುಭವಿಸೋದಿಲ್ಲ. ಅಂದರೆ ನಮ್ಮ ಮೆದುಳಲ್ಲಿ ಏನಾದರೂ ಆಪ್ರೇಷನ್ ಮಾಡಬೇಕಾದ್ರೆ ಆ ಮೆದುಳಿಗೆ ನೋವಾಗೋದಿಲ್ಲ. ದೇಹದ ಎಲ್ಲ ಭಾಗದಲ್ಲಿ ಆದಂಥ ನೋವನ್ನು ಕೂಡ ಮೆದುಳು ಸಂಸ್ಕರಣೆ ಮಾಡ್ಬೋದು, ಅದಕ್ಕೆ ಗೊತ್ತಾಗುತ್ತೆ. ಆದರೆ ಆ ಮೆದುಳಿನ ನೋವು ಅದಕ್ಕೆ ಗೊತ್ತಾಗೋದಿಲ್ಲ. ಏಕೆಂದರೆ ಆ ಮೆದುಳಲ್ಲಿ ನೋವಿನ ಸಂವೇದನೆಗಳು ಇರೋದಿಲ್ಲ. ಫ್ಯಾಕ್ಟ್ ನಂಬರ್ ಎಂಟು, ನಾವು ಕನಸು ಕಾಣುವಾಗ ನಮ್ಮ ಮೆದುಳು ನಾವು ಎಚ್ಚರವಾಗಿರೋದಕ್ಕಿಂತಲೂ ಹೆಚ್ಚು ಜಾಗೃತವಾಗಿರುತ್ತೆ, ಹಾಗೆ ಸಕ್ರಿಯವಾಗಿ ಇರುತ್ತದೆ. ಅಂದರೆ ಕನಸು ಕಾಣುವಾಗ ನಮ್ಮ ಮೆದುಳು ಹೆಚ್ಚು ಸಕ್ರಿಯವಾಗಿರೋದನ್ನು ನಾವು ಗುರುತಿಸ್ಬೋದು. ಫ್ಯಾಕ್ಟ್ ನಂಬರ್ ಒಂಬತ್ತು, ಇಪ್ಪತ್ನಾಲ್ಕು ವರ್ಷದ ನಂತರನೂ ಕೂಡ ಮೆದುಳಿನ ಕಾರ್ಯನಿರ್ವಹಣೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಬರುತ್ತೆ. ಆದರೂ ಕೂಡ ನಾವು ಹೊಸ ಹೊಸ ಭಾಷೆಗಳನ್ನು ಕಲಿತಾ ಹೋದರೆ, ಹೊಸ ಹೊಸ ಜ್ಞಾನಗಳನ್ನು ಕಲಿತಾ ಹೋದರೆ, ಕೌಶಲ್ಯಗಳನ್ನು ವೃದ್ಧಿಸ್ತಾ ಹೋದರೆ ಆಗ ನ್ಯೂರಾನ್ಗಳಲ್ಲಿ ಹೊಸ ಹೊಸ ಸಂಪರ್ಕಗಳು ಕೂಡ ಆಗೋದು ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಕ್ರಿಯಾಶೀಲವಾಗಿದ್ದರೆ, ಹೊಸ ಹೊಸ ಭಾಷೆಗಳನ್ನು, ಹೊಸ ಚಟುವಟಿಕೆಗಳನ್ನು ಮಾಡ್ತಾಯಿದ್ರೆ ನಮ್ಮ ಮೆದುಳಿಗೆ ತುಂಬ ಚೆನ್ನಾಗಿ ಬೆಳವಣಿಗೆಯನ್ನು ಆಗ್ತಾ ಇರುತ್ತೆ. ಫ್ಯಾಕ್ಟ್ ನಂಬರ್ ಹತ್ತು, ಪ್ರತಿ ಸ್ಮರಣೆ ನಿರ್ಮಾಣವಾದಾಗ, ಅಂದರೆ ಮೆಮೊರಿ, ಪ್ರತಿಯೊಂದು ಮೆಮೊರಿ ನಮ್ಮ ಮೆದುಳಲ್ಲಿ ಉಳ್ಕೊಳ್ಬೇಕಾದ್ರೆ ನಮ್ಮ ಮೆದುಳಿನ ರಚನೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗ್ತಾ ಇರುತ್ತೆ. ಹೊಸ ಹೊಸ ಕಲೆಕ್ಷನ್ಗಳು ನ್ಯೂರಾನ್ಗಳಲ್ಲಿ ಏರ್ಪಡುತ್ತೆ. ಫ್ಯಾಕ್ಟ್ ನಂಬರ್ ಹನ್ನೊಂದು, ನಮ್ಮ ಮೆದುಳು ಸುಮಾರು ಎಪ್ಪತ್ತ್ಮೂರು ಪರ್ಸೆಂಟ್ನಷ್ಟು ನೀರಿನಿಂದ ಕೂಡಿದೆ. ಇದರಿಂದ ಏನು ಗಮನಿಸ್ಬೋದು ಅಂದರೆ, ನಮ್ಮ ದೇಹದಲ್ಲಿ ನೀರು ಕಡಿಮೆ ಆದರೆ, ಅಂದರೆ ಡಿಹೈಡ್ರೇಷನ್ ಆದರೆ ನಮ್ಮ ಗಮನ, ನಮ್ಮ ಮೂಡ್ ಇರ್ಬೋದು, ಹಾಗೆ ಮನಸ್ಥಿತಿನೂ ಕೂಡ ಬದಲಾವಣೆ ಆಗುತ್ತೆ. ಹಾಗಾಗಿ ನಾವು ಹೆಚ್ಚು ನೀರನ್ನು ಕುಡಿಯೋದು, ಹೈಡ್ರೇಷನನ್ನು ಹೊಂದಿರೋದು ಮೆದುಳಿನ ಚಟುವಟಿಕೆಗೆ ತುಂಬ ಸಹಾಯ ಆಗ್ತದೆ. ಫ್ಯಾಕ್ಟ್ ನಂಬರ್ ಹನ್ನೆರಡು, ನಮ್ಮ ಮೆದುಳಿನಲ್ಲಿ ಎರಡು ಭಾಗಗಳಿದ್ದಾವೆ, ಎಡ ಮೆದುಳು ಹಾಗೂ ಬಲ ಮೆದುಳು. ಅವೆರಡೂ ಕೂಡ ತಮ್ಮದೇ ಆದಂಥ ಕಾರ್ಯಗಳನ್ನು ನಿರ್ವಹಿಸ್ತವೆ. ಎಡಮೆದುಳು ನಮ್ಮ ದೇಹದ ಬಲಭಾಗವನ್ನು ನಿಯಂತ್ರಿಸಿದರೆ, ಬಲಮೆದುಳು ನಮ್ಮ ದೇಹದ ಎಡಭಾಗವನ್ನು ನಿಯಂತ್ರಿಸುತ್ತೆ. ಫ್ಯಾಕ್ಟ್ ನಂಬರ್ ಹದಿಮೂರು, ಒಬ್ಬ ವ್ಯಕ್ತಿಗೆ ದಿನಕ್ಕೆ ಸುಮಾರು ಎಪ್ಪತ್ತು ಸಾವಿರ ಆಲೋಚನೆಗಳು ಅವನ ಮೆದುಳಿನಲ್ಲಿ ಬರ್ತವೆ. ಫ್ಯಾಕ್ಟ್ ನಂಬರ್ ಹದಿನಾಲ್ಕು, ಮೆದುಳಿನ ನ್ಯೂರಾನ್ಗಳ ನಡುವೆ ಸಂಪರ್ಕ ವಿದ್ಯುತ್ ಮತ್ತು ರಾಸಾಯನಿಕ ಸಂದೇಶಗಳ ಮೂಲಕ ನಡೀತಾ ಹೋಗುತ್ತೆ. ವಿದ್ಯುತ್ ಮೂಲಕ ಹಾಗೂ ವಿದ್ಯುತ್ ಅಂದರೆ ಮೆದುಳಿನಲ್ಲಿ ಉತ್ಪತ್ತಿಯಾಗುವಂಥ ಸಣ್ಣ ಪ್ರಮಾಣದ ವಿದ್ಯುತ್ತು, ಹಾಗೆ ರಾಸಾಯನಿಕ ಸಂದೇಶಗಳ ಮೂಲಕ ನ್ಯೂರಾನ್ಗಳ ನಡುವೆ ಸಂಪರ್ಕ ಏರ್ಪಡ್ತಾ ಹೋಗುತ್ತೆ. ಫ್ಯಾಕ್ಟ್ ನಂಬರ್ ಹದಿನೈದು, ನಮ್ಮ ಮೆದುಳು ಯಾರಾದರೂ ಪರಿಚಿತರ ಮುಖವನ್ನು ಸುಮಾರು ನೂರು ಮಿಲಿ ಸೆಕೆಂಡ್ಗಳಲ್ಲೇ ಗುರುತಿಸುತ್ತೆ. ನಮ್ಮ ಕಣ್ಣನ್ನು ಮಿಟುಕಿಸೋದ್ರೊಳಗಾಗಿ ಆ ಪರಿಚಿತರ ಮುಖವನ್ನು ನಮ್ಮ ಮೆದುಳು ಗುರುತಿಸಬಲ್ಲದು. ಅಷ್ಟು ಶಕ್ತಿ ನಮ್ಮ ಮೆದುಳಿಗೆ ಇದೆ. ಫ್ಯಾಕ್ಟ್ ನಂಬರ್ ಹದಿನಾರು, ನಿದ್ರೆ ಕೊರತೆ ಆದರೆ ಮೆದುಳಿನ ಮೇಲೆ ತುಂಬ ಪರಿಣಾಮ ಆಗುತ್ತೆ, ಕೆಟ್ಟ ಪರಿಣಾಮ ಆಗುತ್ತೆ. ಹಾಗೆ ಮದ್ಯಪಾನವೂ ಕೂಡ ಮೆದುಳಿನ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ. ಫ್ಯಾಕ್ಟ್ ನಂಬರ್ ಹದಿನೇಳು, ಸಂಗೀತ ನಮ್ಮ ಮೆದುಳಿಗೆ ಅತ್ಯಂತ ತುಂಬ ಒಳ್ಳೆಯ ಪ್ರಭಾವವನ್ನು ಬೀರುತ್ತೆ. ನಮ್ಮ ಮೆದುಳು ಚೆನ್ನಾಗಿ ಕೆಲಸವನ್ನು ಮಾಡೋದಕ್ಕೆ, ಸ್ಮರಣೆ ಮತ್ತು ಕಲಿಕೆಯನ್ನು ಹೆಚ್ಚಿಸೋದಕ್ಕೆ ಸಂಗೀತ ಸಹಾಯವನ್ನು ಮಾಡುತ್ತೆ. ಫ್ಯಾಕ್ಟ್ ನಂಬರ್ ಹದಿನೆಂಟು, ನಮ್ಮ ಮೆದುಳಿನ ಸಂಗ್ರಹಣಾ ಸಾಮರ್ಥ್ಯ ಸುಮಾರು ಎರಡು ಪಾಯಿಂಟ್ ಐದು ಪೆಟಾಬೈಟ್ಗಳು, ಅಂದರೆ ಸುಮಾರು ಮೂರು ಮಿಲಿಯನ್ ಗಂಟೆಗಳ ಟಿ ವಿ ಕಾರ್ಯಕ್ರಮದಲ್ಲಾಗುವಂಥ ಒಟ್ಟು ಟಿ ವಿ ಕಾರ್ಯಕ್ರಮ ನಡೀತಲ್ಲ ಅಷ್ಟು ಮೆಮೊರಿಯನ್ನು ನಮ್ಮ ಮೆದುಳು ಸಂಗ್ರಹಿಸಿಟ್ಕೊಳ್ಬೋದು. ಅಷ್ಟು ಶಕ್ತಿ ನಮ್ಮ ಮೆದುಳಿಗೆ ಇರುತ್ತೆ. ಫ್ಯಾಕ್ಟ್ ನಂಬರ್ ಹತ್ತೊಂಬತ್ತು, ನಿಯಮಿತವಾದಂಥ ವ್ಯಾಯಾಮ ನಮ್ಮ ಮೆದುಳಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತೆ. ಹೆಚ್ಚು ವ್ಯಾಯಾಮವನ್ನು ಮಾಡಿದರೆ, ಒಳ್ಳೆಯ ಚಟುವಟಿಕೆಗಳಲ್ಲಿ ನಾವು ತೊಡಗಿಕೊಂಡ್ರೆ ಎಂಡಾರ್ಫಿನ್ ಅಂತಕ್ಕಂಥ ಹಾರ್ಮೋನ್ಗಳು ರಿಲೀಸ್ ಆಗಿ ಮೆದುಳು ಹೆಚ್ಚು ಖುಷಿಯಾಗಿ ಲವಲವಿಕೆಯಿಂದ ಕೆಲಸ ಮಾಡೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನಿತ್ಯವೂ ಕೂಡ ಒಳ್ಳೆಯ ಆಲೋಚನೆಗಳು ಹಾಗೆಯೇ ಒಳ್ಳೆಯ ಚಟುವಟಿಕೆಗಳು ನಮ್ಮ ಮೆದುಳು ತುಂಬ ಚೆನ್ನಾಗಿರೋದಕ್ಕೆ ಸಹಾಯವನ್ನು ಮಾಡುತ್ತೆ. ನಾವು ವಯಸ್ಸಾದರೂ ಕೂಡ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದೋದು, ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳೋದು ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬ ಸಹಾಯವಾಗುತ್ತೆ. ಫ್ಯಾಕ್ಟ್ ನಂಬರ್ ಇಪ್ಪತ್ತು, ಮೆದುಳು ಯಾವುದೇ ವಯಸ್ಸಲ್ಲೂ ಕೂಡ ಹೊಸ ಸಂಪರ್ಕಗಳನ್ನು ನಿರ್ಮಿಸ್ಕೊಳ್ಬೋದು. ವಯಸ್ಸಾದರೂ ಕೂಡ ಯಾರು ಹೆಚ್ಚು ಚಟುವಟಿಕೆಯಿಂದ ಇರ್ತಾರೋ, ಪುಸ್ತಕಗಳನ್ನು ಓದ್ತಾರೋ, ಸಂಗೀತವನ್ನು ಕೇಳ್ತಾರೋ, ಹಾಗೆ ಒಳ್ಳೆಯ ಭಾವನೆಯಿಂದ ಆಲೋಚಿಸ್ತಾರೋ ಅಂತಹವರ ಮೆದುಳು ಭಾಳ ವರ್ಷಗಳಾದರೂ ಕೂಡ ತುಂಬ ಸಕ್ರಿಯವಾಗಿರುತ್ತೆ, ಹಾಗೆ ಆರೋಗ್ಯವಾಗಿ ಕೆಲಸವನ್ನು ಮಾಡುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಇದುವರೆಗೂ ಸುಮಾರು ಇಪ್ಪತ್ತು ಮೆದುಳಿನ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳನ್ನು ಕೇಳಿದ್ರಿ. ಇದರಲ್ಲಿ ನಿಮಗೆ ಯಾವ ಸಂಗತಿ ಹೆಚ್ಚು ಆಶ್ಚರ್ಯ ಅನ್ನಿಸ್ತು ಅಂತ ಈ ಕಮೆಂಟಲ್ಲಿ ತಿಳಿಸಿ.